ಮ್ಯಾಮ್, ಹೇಳಿ.
ಮ್ಯಾಮ್, ಹೇಗೆ ಅನ್ನಿಸ್ತು ಫ್ಯಾನ್ಸ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದ್ರಿ ಫಸ್ಟ್ ಡೇ ಫಸ್ಟ್?
ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಫಸ್ಟು ನಾವು ನಮ್ಮ ಟೀಮ್ ಜೊತೆ ನೋಡಿದಾಗ ಅದೊಂಥರ ಬೇರೆ ಎಕ್ಸ್ಪೀರಿಯನ್ಸ್ ಇತ್ತು. ಆ್ಯಂಡ್ ಎಲ್ಲರೂ ಈಗ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಎಲ್ಲರ ಜೊತೆ ನೋಡಿದಾಗ ನಿಜವಾಗ್ಲೂ ಇನ್ನೂ ಖುಷಿ ಆಗಿದೆ, ಹ್ಯಾಪಿ ಆಗಿದೆ.
ಕೇಳಪ್ಪ ಸಂದೀಪ.
ಮೇಡಮ್, ಒಂದು ಸೀನ್ ಇದೆ ರಾಮನ್ ಅಂತ ಹುಡುಗ, ಅದನ್ನೆಲ್ಲ ಇಷ್ಟಪಡ್ತಾ ಇದ್ದಾರೆ, ಏನನ್ಸುತ್ತೆ?
ಖುಷಿ ಆಗ್ತದೆ. ಅಂದರೆ ಇವಾಗೊಂದು ಜನ್ರೇಷನ್ಗೆ ಎಲ್ರಿಗೂ ರಾಮ ಥರ ಇರಬೇಕು ಅಂತಲೇ ಕೇಳ್ತಾ ಇರ್ತಾರೆ. ಸೊ ಖುಷಿ ಆಗ್ತದೆ.
ಅವಾಗ ಅವಾಗ ಹೇಳ್ತೀರಾ ಅವನಿರ್ಬೇಕಾಗಿತ್ತು, ಅವನು ಯಾರಿರ್ಬೇಕಾಗಿತ್ತು?
ಅವನಿರ್ಬೇಕಿತ್ತು, ಯಾರಿರ್ಬೇಕಿತ್ತು, ಅದನ್ನು ನೀವು ಥಿಯೇಟರಲ್ಲೇ ಬಂದು ನೋಡ್ಬೇಕಂತ ಕೇಳ್ಕೊತೀನಿ.
ಆಡಿಯನ್ಸ್ ಏನು ಹೇಳಿದ್ರು ಮೇಡಮ್?
ಹಾಂ, ತುಂಬಾ ಖುಷಿ ಪಟ್ಟಿದ್ದಾರೆ. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ಇನ್ನೂ ಥ್ರಿಲ್ಲಿಂಗ್ ಆಗಿದೆ ಅಂತ ನಿಜವಾಗ ಎಲ್ಲರೂ ಹೇಳ್ತಾ ಇದ್ದಾರೆ. ಸೊ ಖುಷಿ ಆಗ್ತದೆ.
ಮ್ಯಾಮ್, ನಿಮ್ಮ ರಿಯಲ್ ಲೈಫಲ್ಲಿ ಅವನಿರಬೇಕಿತ್ತು ಅಂದರೆ ಯಾರಿರಬೇಕಿತ್ತು?
ಅದೆಲ್ಲ ಹೇಳೋದಿಲ್ಲ.
ಪರವಾಗಿಲ್ಲ, ಹೇಳಿ ಮೇಡಮ್.
ಹೇಳಿ ಮ್ಯಾಮ್, ಪರವಾಗಿಲ್ಲ, ನಾಚ್ಕೋಬೇಡಿ.
ಯಾರು ಇರಬೇಕಿತ್ತ?
ಹೌದು.
ಓಕೆ, ನನ್ನ ಫಾದರ್ ಇರಬೇಕಿತ್ತು.
Okay ma'am, thank you.
Thank you.
ನಮಸ್ಕಾರ ಸರ್. ಇವತ್ತು ನಮ್ಮ ಅವನಿರ್ಬೇಕಿತ್ತು ಚಿತ್ರ ನಮ್ಮೆಲ್ಲರ ಮುಂದೆ ಬಂದಿದೆ. ಫಸ್ಟ್ ಶೋ ನಾವು ನೋಡಿ ಬಂದಿದ್ದೀವಿ. ಜನಗಳ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ತುಂಬ ಇಮೋಷ್ನಲ್ ಆಗ್ತಾ ಇದೆ ಈ ಸಂದರ್ಭದಲ್ಲಿ. ಯಾಕಂದರೆ ಜನಗಳು ಅಷ್ಟು ಪ್ರೀತಿನ ತೋರಿಸಿದ್ದಾರೆ. ಆಚೆ ಬರ್ತಾ ನಮ್ಮ ಜೊತೆ ಎಲ್ಲ ಮಾತಾಡ್ತಾ ಬಂದಿರೋದು ಬಹಳ ಬಹಳ ಎಮೋಷ್ನಲ್ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ನಮ್ಮ ಕನ್ನಡ ಜನತೆಗೆ ಕೇಳ್ಕೊಳ್ಳೋದೇನೆಂದರೆ, ಪ್ರಾಡಕ್ಟ್ ನಿಜವಾಗ್ಲೂ ಚೆನ್ನಾಗಿ ಬಂದಿದೆ. ಅದರ ರೆಸ್ಪಾನ್ಸನ್ನು ನೀವು ಕೇಳ್ಬೋದು ಸೋಷಿಯಲ್ ಮೀಡಿಯಾಲಿ ಅಥವಾ ಅಕ್ಕಪಕ್ಕ. ದಯವಿಟ್ಟು ಒಂದು ಹೆಜ್ಜೆ ನೀವು ಆಚೆ ಬಂದು ನಮ್ಮ ಸಿನಿಮಾನ ಥಿಯೇಟರ್ಸಲ್ಲಿ ನೋಡಿ, ತದನಂತರ ನೀವು ನಿಮ್ಮ ಒಪಿನಿಯನ್ಸ್ನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ಕನ್ನಡ ಜನತೆಗೆ ನಾವು ಬೇಡ್ಕೊತಾ ಇದ್ದೀವಿ, ದಯವಿಟ್ಟು ಒಮ್ಮೆ ನಮ್ಮ ಪ್ರಾಡಕ್ಟ್ ನೋಡಿ ಸಪೋರ್ಟ್ ಮಾಡಿ.
Thank you sir. ಹೇಳಿ ಸರ್.
ಹ್ಯಾಪಿ ಥಿಂಗ್, ಮ್ಯೂಸಿಕ್ ಚೆನ್ನಾಗಿ ಬಂದಿದೆ, ಹಾಡುಗಳೆಲ್ಲ ಹಿಟ್ ಆಗಿದೆ. Everything is going so good actually. ಒಟ್ಟಾರೆ ಸಿನಿಮಾ ತುಂಬ ಚೆನ್ನಾಗಿದೆ. ಸೊ ಜನ ಥಿಯೇಟ್ರಿಗೆ ಬರಬೇಕಷ್ಟೇ.
ಓವರಾಲ್ ಎಕ್ಸ್ಪೀರಿಯನ್ಸ್
ಥಿಯೇಟರ್ ಮುಂದೆ ಕೂತ್ಕೊಂಡು ನೋಡ್ತಿದ್ದಾಗ ಏನು ಅನ್ನಿಸ್ತು?
ಸರ್, ಚೆನ್ನಾಗಿ ಅನ್ಸುತ್ತೆ. I basically sound engineer. ನಾನು ಎಲ್ಲ ವರ್ಕ್ ಮಾಡಿದ್ದೀನಿ. ಸೊ ಸೌಂಡಿಂಗ್ ತುಂಬ ಪ್ರಾಪರಾಗಿ ಸೌಂಡಿಂಗ್ ಆಗಿದೆ. ಶಿಬಿನ್ actually 5.1, so good sounding, surrounding ಎಲ್ಲವೂ ಚೆನ್ನಾಗಿದೆ. ನಮ್ಮ 100% effort, 100% acting, performance, story, direction, everything is so good. ಕೇಳ್ತಾ ಇದ್ರೆ ಚೆನ್ನಾಗಿರುತ್ತೆ ಸರ್ ನಮ್ಮ ಹಾಡುಗಳು. ಜನರು ಎಂಜಾಯ್ ಮಾಡ್ತಾ ಇರೋದು. They really enjoy. I very happy about it. Yes sir, thank you.
ಈ ಶುಕ್ರವಾರ ಏನು ಅನ್ನಿಸ್ತು?
ಏನು sir?
As A audience ಕೂತಾಗ.
ಈ ಶುಕ್ರವಾರ ಏನು ಅನ್ನಿಸ್ತು ನಿಮ್ಗೆ?
ಖುಷಿ ಅನ್ಸ್ತು ಸರ್. ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡ್ತಾ ಇರ್ಬೇಕಾದ್ರೆ ತುಂಬ ಖುಷಿ ಅನಿಸ್ತು.
ಜನರು ತುಂಬಾ ಕುತೂಹಲದಿಂದ ಸಿನಿಮಾನ ನೋಡ್ತಾ ಇದ್ದಾರೆ. ಮತ್ತೆ ಎರಡು ಸಾಂಗ್ಸು ತುಂಬಾ ಚೆನ್ನಾಗಿದೆ. ಎಲ್ಲರೂ ಸಾಂಗ್ಸ್ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಫಸ್ಟ್ ಹಾಫ್ ಬಂದಿದ ತಕ್ಷಣ, ಆಚೆ ಅವ್ರು ಬಂದ ತಕ್ಷಣ ಅವ್ರ ಪಕ್ಕದಲ್ಲಿ ನಾನು ನಿಂತಿದ್ದೆ. ನಾನು ಯಾರು ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಸೊ ಅವರೆಲ್ಲಾನು ತುಂಬಾ ಕುತೂಹಲ ಇದೆ, ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು, ನೆಕ್ಸ್ಟ್ ಏನಾಗುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಅವ್ರು ಬಿಲ್ಡ್ ಮಾಡ್ಕೊಂಡು ಬಿಲ್ಡ್ ಮಾಡ್ಕೊಂಡು ಅವರೇ ಹೇಳ್ತಾರೆ, ಏನು ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು ಗೊತ್ತಾಗ್ತಲ್ಲ ನಮಗೆ ಅಂತ ಹೇಳ್ಕೊಂಡು ಆ ಥರ ಹೇಳ್ತಾ ಇದ್ದಾರೆ. ಆ ಥರ ಹೇಳ್ಕೊಂಡು ನಾನು ಆಮೇಲೆ ತಿರ್ಗಾ ನೆಕ್ಸ್ಟ್ ಅಗೈನ್ ಸೆಕೆಂಡ್ ಹಾಫಲ್ಲಿ ಕೂತಾಗ ಅದು ಏನು ಕುತೂಹಲ ಇತ್ತು ಫಸ್ಟ್ ಹಾಫ್ ಆದಮೇಲೆ ಆ ಕುತೂಹಲ ಒಂದೊಂದೇ ಒಂದೊಂದೇ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಬಿಚ್ಕೊಂಡು ಬಿಚ್ಕೊಂಡು ಹೋಗಿದೆ. ಕೊನೆಗೆ ಏನು ಅದಂತ ಅವನಿರ್ಬೇಕಿತ್ತು, ಯಾರು ಇರ್ಬೇಕಿತ್ತು ಅಂತ ಹೇಳ್ಬಿಟ್ಟು ಸಿನಿಮಾದಲ್ಲಿ ರಿವೀಲ್ ಆಗುತ್ತೆ ಕೊನೆಗೆ. ಆ ರಿವೀಲ್ ಆದ್ಮೇಲೆ ಜನರೆಲ್ಲರೂ ಖುಷಿಯಾಗಿ ಖುಷಿಯಾಗಿ ಆಚೆ ಬರ್ತಾರೆ. ಮತ್ತೆ ಇದೊಂದು ಸತ್ಯ ಘಟನೆ, ನಮ್ಮ ಡೈರೆಕ್ಟರ್ಗೆ ಆಗಿರುವಂಥ ಸತ್ಯ ಘಟನೆ ಆಗಿರೋದ್ರಿಂದ ಅವ್ನು ಚೆನ್ನಾಗಿ ಬಿಲ್ಡ್ ಮಾಡಿದ್ದಾನೆ ಆ ಸಿನಿಮಾನ. ಅವ್ನು ನನ್ನ ಫ್ರೆಂಡೇ, ಹಾಗೆ ಬಾರ ಹೋಗಂತ ಅದಕ್ಕೆ ನಾನು ಮಾತಾಡ್ತೀನಿ ಅವನಿಗೆ. ಸೊ ಅವನು ಚೆನ್ನಾಗಿ ಮಾಡಿದ್ದಾನೆ. ಜನರು ಸಹ ತುಂಬ ಖುಷಿಯಾಗಿ ಹೋಗ್ತಾ ಇದ್ದಾರೆ. ನೋಡ್ಕೊಂಡು ನೋಡ್ಕೊಂಡು ತುಂಬ ಚೆನ್ನಾಗಿ ಹೋಗ್ತಾರೆ. ಚೆನ್ನಾಗಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ.
ಸರ್, ಥಿಯೇಟ್ರ್ ಅಂದರೆ ಒಬ್ಬ ಪ್ರೊಡ್ಯೂಸರ್ಗೆ ಈಗ ಥಿಯೇಟ್ರ್ ಎಲ್ಲ ಲೆಕ್ಕಾಚಾರ ಇರುತ್ತೆ. ಇವಾಗ ಹೇಗಿದೆ ಸರ್ ಒಂದು ಫಸ್ಟ್ ಆದಮೇಲೆ?
ಚೆನ್ನಾಗಿದೆ ಸರ್, ರೆಸ್ಪಾನ್ಸ್ ಚೆನ್ನಾಗಿದೆ, ಥಿಯೇಟರ್ ರೆಸ್ಪಾನ್ಸ್ ಚೆನ್ನಾಗಿದೆ, ಜನರ ರೆಸ್ಪಾನ್ಸ್ ಚೆನ್ನಾಗಿದೆ. ಇನ್ನೂ ಇನ್ನೂ ಸ್ವಲ್ಪ ಥಿಯೇಟರ್ ರೈಸ್ ಮಾಡಬೇಕು ಅನ್ಕೊಂತಾ ಇದ್ದೀವಿ, ಯಾಕಂದ್ರೆ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ. ನಾಳೆಗೆ ನಾಳಿದ್ದಕ್ಕೆ ಇನ್ನೂ ಥಿಯೇಟರ್ಸ್ ಜಾಸ್ತಿ ಮಾಡ್ತೀನಿ ಅಂತ ಹೇಳಿದ್ರೆ ನೋಡೋಣ ಸರ್.